ಸಿರಿಯವರನ್ನ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಸೊ ವಯಸ್ಸು ಮೂವತ್ತೊಂಬತ್ತಾಗಿದ್ದು ಬಿಗ್ ಬಾಸ್ ನ ಸ್ಪರ್ಧಿ ಕೂಡ ಆಗಿರ್ತಾರೆ. ಸಾಕಷ್ಟು ರೀತಿಯಲ್ಲಿ ಸಿನಿಮಾಗಳು ಕಿಚ್ಚ ಸುದೀಪ್ ಅವರ ಜೊತೆ ಕೂಡ ಇವರು ಸಿನಿಮಾದಲ್ಲಿ ನಟಿಸಿರ್ತಾರೆ. ತುಂಬಾನೇ ಹಳೆಯ ಸಿನಿಮಾ ಜೊತೆಗೆ ಕಿರುತೆರೆಯಲ್ಲಿ ಸಾಕಷ್ಟು ಅದ್ಭುತವಾದಂತಹ ಧಾರಾವಾಹಿಗಳ ಮೂಲಕ ಇವರು ಚಿರ ಪರಿಚಯ. ಮತ್ತೆ ಬೇರೆ ಭಾಷೆಯ ಧಾರಾವಾಹಿಗಳಲ್ಲೂ ಕೂಡ ಅಂದ್ರೆ ಲಾಕ್ ಡೌನ್ ಮುಂಚೆ ನಡೆಸ್ತಾ ಇದ್ರು. ಲಾಕ್ ಡೌನ್ ಬಳಿಕ ಕಂಪ್ಲೀಟ್ ಆಗಿ ಕನ್ನಡಕ್ಕೆ ಸೀಮಿತವಾಗ್ಬಿಡ್ತಾರೆ. ಇಲ್ಲಿ ಆಫರ್ಸ್ ಗಳು ಸಿಗ್ತಾ ಇದ್ರು ನಟಿಸುತ್ತಾ ಬರ್ತಿರ್ತಾರೆ. ಸೊ Ramachari ಯಲ್ಲೂ ಕೂಡ ನಟಿಸಿದ್ದಾರೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ಬಿಗ್ ಬಾಸ್ ಗೆ ಬಂದ್ಮೇಲೆ ಇನ್ನಷ್ಟು ಇವರ ಹೆಸರುವಾಸಿಯಾದ್ರು. ಎಲ್ಲರೂ ಕೂಡ ಜನರು ಇವರನ್ನ ಮರ್ತು ಬಿಟ್ಟಿದ್ರು. ಸ್ವಲ್ಪ ನಂತರ ಎಲ್ಲರೂ ಕೂಡ ನೆನ್ಪು ಮಾಡ್ಕೋತಾರೆ. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಗಮನ ಸೆಳೆದಿದ್ರು. ಇದೀಗ ಸಿರಿ ಅವರು ಸದ್ದಿಲ್ಲದೆ ಮನೆಯವರ ಒಂದು ನೋಡಿದಂತ ಹುಡುಗನೊಂದಿಗೆ ಇದೀಗ ಹೊಸ ಬಾಳಿಗೆ ಅಡಿ ಇಟ್ಟಿದ್ದಾರೆ. ಮದ್ವೆನ ಮಾಡ್ಕೊಂಡಿದ್ದಾರೆ. ಒಂದು ಮದುವೆ ವಿಚಾರವನ್ನ ಸ್ವತಃ ಸಿರಿ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರವನ್ನ ತಿಳಿಸ್ತಾರೆ. ಫೋಟೋವನ್ನು ಕೂಡ ಶೇರ್ ಮಾಡ್ಕೋತಾರೆ. ಅರಿಶಿನ ಶಾಸ್ತ್ರ ಆಗಿರ್ಬೋದು, ಚಪ್ಪರ ಶಾಸ್ತ್ರ ವಿಡಿಯೋವನ್ನೆಲ್ಲವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಮದುವೆ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಕುತೂಹಲ ಬಿತ್ತು, ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಸಿರಿ ಅವರು ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ ಅಂತ. ಅದೇ ರೀತಿ ಒಂದು ಪೋಸ್ಟ್ ಅನ್ನ ಹಾಕಿಕೊಳ್ಳುವ ಮೂಲಕ ತುಂಬಾನೇ ಸಿಂಪಲ್ ಆಗಿ ಮದುವೆನ ಮಾಡ್ಕೊಂಡಿದ್ದಾರೆ ಅನ್ನುವುದು ಕೂಡ ತಿಳಿದಿದೆ. ನಿನ್ನೆ ಅಂದ್ರೆ ಜೂನ್ ಹದಿಮೂರನೇ ತಾರೀಕು ಇದೀಗ ಮದುವೆ ಕೂಡ ನಡೆದಿದೆ. ಸಾಕಷ್ಟು ರೀತಿಯಲ್ಲಿ ಮಂದಿಗಳು ಸೋಷಿಯಲ್ ಮೀಡಿಯಾದ ಮೂಲಕವೇ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಚಿಕ್ಕಬಳ್ಳಾಪುರ ಬಳಿ ಇರುವಂತಹ ಒಂದು ಭೋಗ ನಂದೇಶ್ವರ ದೇವಾಲಯದಲ್ಲಿ ಒಂದು ಮದುವೆ ನಡೆದಿದೆ. ಎಸ್ ಹೌದು, ಯಾವುದೇ ರೀತಿಯ ಒಂದು ಚೌಲ್ಟ್ರಿ ಆಗಿರ್ಬೋದು, ಗ್ರ್ಯಾಂಡ್ ಆಗಿ ಏನೋ ಸಹ ಮದುವೆ ಆಗಿಲ್ಲ. ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್ ಒಂದು ಅದ್ಭುತವಾದಂತ ದೇವಸ್ಥಾನದಲ್ಲಿ ಮದುವೆ ಆಗುವ ಮೂಲಕ ದೊಡ್ಡ ಒಂದು ಸಾಕ್ಷಿಯಾಗಿದ್ದಾರೆ, ಎಕ್ಸಾಂಪಲ್ ಅನ್ನ ಸೆಟ್ ಮಾಡಿದ್ದಾರೆ. ಮಂಡ್ಯ ಮೂಲದ ಸದ್ಯ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿರುವಂತ ಉದ್ಯಮಿ ಪ್ರಭಾಕರ್ ಬೋರೇಗೌಡ ಅವರನ್ನ ಮದುವೆ ಆಗಿದ್ದಾರೆ, ಸಿರಿ ವರಿಸಿದ್ದಾರೆ. ಅವರು ಅದ್ಭುತವಾಗಿ ಆ ಚಿತ್ರರಂಗದಲ್ಲಿಯೂ ಸಹ ಇರ್ತಾರೆ, ಜೊತೆಗೆ ಉದ್ಯಮಿಯೂ ಕೂಡ ಆಗಿರ್ತಾರೆ. ಪ್ರಭಾಕರ್ ಅವರು ಮುಂಚೆ ಒಂದು ಇವರ ಜೊತೆನೆ ಅಂದ್ರೆ ಸಿರಿ ಅವರ ಜೊತೆನೆ ನಡೆಸಿರ್ತಾರೆ. ಚಿತ್ರರಂಗದ ಜೊತೆ ನಂಟು ಕೂಡ ಇರುತ್ತೆ. ಸೊ ಹಾಗಾಗಿ ಇವರನ್ನ ವರಿಸಿದ್ದಾರೆ ಇದೀಗ ಸಿರಿ ಅವರು. ನೀವು ಕೂಡ ಅವರಿಗೆ ತಪ್ಪದ ವಿಶಸ್ಸನ್ನ ತಿಳಿಸಿ. ಬಿಗ್ ಬಾಸ್ ಮೂಲಕ ತುಂಬಾನೇ ಗಮನ ಸೆಳೆದಿದ್ರು Sirija ಅವರು. ಸಿರಿ ಅಂತಾನೂ ಕೂಡ ಇವರನ್ನ ಕರೀತಾರೆ.